ಸ್ವರ್ಣ ಗೌರಿ ಪೂಜೆ ಮಾಡುವ ಸಂಪೂರ್ಣ ವಿಧಿ ವಿಧಾನ ಹೀಗಿದೆ ನೋಡಿ. ಗಣೇಶನನ್ನು ಭೂಮಿಗೆ ಆಹ್ವಾನಿಸುವ ಮುನ್ನ ಆತನ ತಾಯಿ ಗೌರಿ ದೇವಿಯನ್ನು ಭೂಮಿಗೆ ಆಹ್ವಾನಿಸಲಾಗುತ್ತದೆ. 2024ರ ಗೌರಿ ಹಬ್ಬವನ್ನು ಸೆಪ್ಟೆಂಬರ್ 6ರಂದು ಶುಕ್ರವಾರ ಆಚರಿಸಲಾಗುವುದು. ಗೌರಿ ಹಬ್ಬದ ದಿನದಂದು ಗೌರಿಯನ್ನು ಪೂಜಿಸುವುದು ಹೇಗೆ? ಗೌರಿ ಪೂಜೆ ಮಾಡುವ ವಿಧಿ ವಿಧಾನಗಳು ಹೀಗಿವೆ. ಗೌರಿ ಹಬ್ಬವು ಹಿಂದೂ ಧರ್ಮದ ಪ್ರಮುಖ ಆಚರಣೆಯಾಗಿದೆ. ಈ ಹಬ್ಬವನ್ನು ಗಣೇಶ ಚತುರ್ಥಿಯ ಮೊದಲು ಶುಕ್ರವಾರ ದಿನದಂದು ಆಚರಿಸಲಾಗುವುದು. ಪ್ರಮುಖ ಹಬ್ಬವಾಗಿದೆ. ಗೌರಿಯು ಶಿವನ ಪತ್ನಿ ಮತ್ತು ಗಣೇಶನ ತಾಯಿಯ ಆರಾಧನೆಯನ್ನು ಒಳಗೊಂಡಿರುತ್ತದೆ. ವಿವಾಹಿತ ಮಹಿಳೆಯರು ಈ ದಿನ ಗೌರಿ ದೇವಿಗೆ ನಮನ ಸಲ್ಲಿಸುತ್ತಾರೆ. ಸಾಮರಸ್ಯದ ವೈವಾಹಿಕ ಜೀವನಕ್ಕಾಗಿ ಆಶೀರ್ವಾದವನ್ನು ಕೋರುತ್ತಾರೆ. 2024ರ ಗೌರಿ ಹಬ್ಬವನ್ನು ಸೆಪ್ಟೆಂಬರ್ 6ರಂದು ಆಚರಿಸಲಾಗುವುದು. ಗೌರಿ ಹಬ್ಬದ ಪೂಜೆ ವಿಧಿ ವಿಧಾನಗಳಾವವು? ಪೂಜೆ ಸಿದ್ಧತೆ. ಗೌರಿ ಹಬ್ಬದ ದಿನದಂದು ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ, ಹೂವು, ರಂಗೋಲಿ ಮತ್ತು ದೀಪಗಳಿಂದ ಮನೆಯನ್ನು ಅಲಂಕರಿಸಿ. ಗೌರಿ ಪೂಜೆಗೆ ಸಿದ್ಧತೆಗಳನ್ನು ಮುಂಚಿತವಾಗಿ ಮಾಡಿಕೊಳ್ಳಿ. ಮಹಿಳೆಯರು ಅರಿಶಿಣ, ಕುಂಕುಮ, ಹೂವುಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳಂತಹ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಿ. ಪೂಜಾ ಆಚರಣೆಗೆ ವೇದಿಕೆಯನ್ನು ಸಿದ್ಧಪಡಿಸಿಕೊಳ್ಳಿ. ಗೌರಿ ದೇವಿಯನ್ನು ಆವಾಹನೆ ಮಾಡುವುದು. ಗೌರಿ ಹಬ್ಬದ ಅಲಂಕರಿಸಿದ ವೇದಿಕೆಯು ಗೌರಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸುತ್ತದೆ. ಹೊಸ ಉಡುಪುಗಳು, ಆಭರಣಗಳು ಮತ್ತು ಹೂವುಗಳಿಂದ ಅಲಂಕರಿಸಲ್ಪಟ್ಟಿರುತ್ತದೆ. ನೀರು, ಅರಿಶಿಣ ಮತ್ತು ತೆಂಗಿನಕಾಯಿಯನ್ನು ಹೊಂದಿರುವ ಕಳಶವನ್ನು ದೇವಿಯ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ಇದು ಆಕೆಯ ಆಶೀರ್ವಾದವನ್ನು ಆಹ್ವಾನಿಸುತ್ತದೆ. ಪೂಜೆ ವಿಧಾನಗಳು. ಪೂಜೆಯು ಗೌರಿ ದೇವಿಗೆ ಸಮರ್ಪಿತವಾದ ಪಠಣ ಮತ್ತು ಸ್ತೋತ್ರಗಳೊಂದಿಗೆ ಪ್ರಾರಂಭವಾಗುತ್ತದೆ. ಮಹಿಳೆಯರು ಹೂವುಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ದೇವಿಗೆ ಅರ್ಪಿಸುತ್ತಾರೆ. ವಿಗ್ರಹಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಲೇಪಿಸುತ್ತಾರೆ. ಆರತಿ ಆಚರಣೆಯು ದೇವಿಯ ಕೃಪೆಯನ್ನು ಕೋರಿ ಭಕ್ತಿಗೀತೆಗಳು ಹಾಡುವಾಗ ಬೆಳಗಿದ ದೀಪವನ್ನು ಬೀಸುವುದನ್ನು ಒಳಗೊಂಡಿರುತ್ತದೆ.
ಪ್ರಸಾದ. ಪೂಜೆಯ ನಂತರ ಪ್ರಸಾದವನ್ನು ಕುಟುಂಬ ಮತ್ತು ನೆರೆಹೊರೆಯವರಿಗೆ ನಡುವೆ ವಿತರಿಸಲಾಗುತ್ತದೆ. ಇದು ದೇವಿಯ ಆಶೀರ್ವಾದವನ್ನು ಹೊಂದಿರುತ್ತದೆ ಎನ್ನುವ ನಂಬಿಕೆ ಇದೆ. ಈ ಪ್ರಸಾದ ವಿತರಣೆಯು ಏಕತೆಯನ್ನು ಸಂಕೇತಿಸುತ್ತದೆ ಮತ್ತು ಸಂತೋಷವನ್ನು ಹರಡುತ್ತದೆ. ದೈವಿಕ ಶಕ್ತಿಯನ್ನು ಇದು ಪ್ರತಿನಿಧಿಸುತ್ತದೆ ಎನ್ನುವ ನಂಬಿಕೆ ಇದೆ. ಅನೇಕ ಮಹಿಳೆಯರು ಗೌರಿ ಹಬ್ಬದಲ್ಲಿ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಪೂಜೆ ಮುಗಿಯುವವರೆಗೂ ಹಣ್ಣುಗಳು ಮತ್ತು ನೀರನ್ನು ಮಾತ್ರ ಸೇವಿಸುತ್ತಾರೆ. ಈ ಉಪವಾಸವು ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸುತ್ತದೆ, ದೇವಿಯ ಭಕ್ತಿಯನ್ನು ತೀವ್ರಗೊಳಿಸುತ್ತದೆ ಮತ್ತು ಅವಳ ಮಾರ್ಗದರ್ಶನವನ್ನು ಪಡೆಯುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.